ರಾಜ್ಯದಲ್ಲಿ ಹರಿಯುವ ಹಲವಾರು ನದಿಗಳು ರೈತರ ಪಾಲಿಗೆ ಜೀವನಾಡಿಯಾಗಿವೆ. ರೈತರಿಗಷ್ಟೇ ಅಲ್ಲ, ಬೆಳೆಯುತ್ತಿರುವ ನಗರಗಳ ಬಾಯಾರಿಕೆ ನೀಗಿಸುತ್ತಿರುವುದೇ ಈ ನದಿಗಳು ಮತ್ತು ನದಿಗಳಿಗೆ ಅಡ್ಡಲಾಗಿ ಕಟ್ಟಿರುವ ಅಣೆಕಟ್ಟುಗಳು. ಅಣೆಕಟ್ಟುಗಳಲ್ಲಿ ಸಂಗ್ರಹವಾಗುವ ನೀರನ್ನ ನೀರಾವರಿಗೆ, ಕುಡಿಯುವ ನೀರಿಗಾಗಿ ಮತ್ತು ವಿದ್ಯುತ್ ತಯಾರಿಕೆಗೆ ಬಳಸಲಾಗುತ್ತೆ. ಜಲಾಶಯಗಳನ್ನ ಆಧುನಿಕ ಭಾರತದ ದೇವಸ್ಥಾನಗಳು ಎನ್ನಲಾಗುತ್ತೆ. ಒಂದು ದೇಶದ ಅಭಿವೃದ್ಧಿ ದೃಷ್ಟಿಯಲ್ಲಿ ಜಲಾಶಯಗಳು ಅಥವಾ ಅಣೆಕಟ್ಟುಗಳ ಪಾತ್ರ ಅತ್ಯಂತ ಮಹತ್ವದ್ದು. ಕರ್ನಾಟಕದಲ್ಲಿ ನೂರಾರು ಜಲಾಶಯಗಳಿವೆ. ಅದರಲ್ಲಿ ಅತಿ ದೊಡ್ಡ ಅಂದ್ರೆ ಹೆಚ್ಚು ನೀರು ಸಂಗ್ರಹ ಸಾಮರ್ಥ್ಯವುಳ್ಳ ಹತ್ತು ಜಲಾಶಯಗಳ ವಿವರ ಇಲ್ಲಿದೆ. ನೂರ ಐವತ್ತೊಂದು ಪಾಯಿಂಟ್ ಏಳು ಐದು ಟಿಎಂಸಿಯಷ್ಟು ನೀರು ಸಂಗ್ರಹಣಾ ಸಾಮರ್ಥ್ಯವಿರೋ ರಾಜ್ಯದ ಅತಿದೊಡ್ಡ ಜಲಾಶಯ ಲಿಂಗನಮಕ್ಕಿ ಜಲಾಶಯ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿಯಲ್ಲಿ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಈ ಅಣೆಕಟ್ಟು. ಜೋಗ ಜಲಪಾತದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿದೆ ಈ ಜಲಾಶಯ. ಜಲವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಈ ಜಲಾಶಯ ನಿರ್ಮಿಸಲಾಯಿತು. ಈ ಅಣೆಕಟ್ಟಿನ ಮೂಲಕ ರಾಜ್ಯದಲ್ಲೇ ಅತಿ ಹೆಚ್ಚು ಪ್ರಮಾಣದ ಜಲವಿದ್ಯುತ್ ಉತ್ಪಾದಿಸಲಾಗುತ್ತೆ. ನೂರ ತೊಂಬತ್ಮೂರು ಅಡಿ ಎತ್ತರ, ಎರಡು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಉದ್ದವಿದೆ ಈ ಅಣೆಕಟ್ಟು. ಮುನ್ನೂರ ಇಪ್ಪತ್ತೇಳು ಚದುರ ಕಿಲೋಮೀಟರ್ನಷ್ಟು ವಿಸ್ತೀರ್ಣವಾದ ಪ್ರದೇಶದಲ್ಲಿ ನೀರು ಸಂಗ್ರಹವಾಗುತ್ತೆ. ನೂರ ನಲವತ್ತೇಳು ಟಿಎಂಸಿಯಷ್ಟು ನೀರು ಸಂಗ್ರಹಣಾ ಸಾಮರ್ಥ್ಯ ಇರೋ ಸೂಪಾ ಜಲಾಶಯ ರಾಜ್ಯದ ಎರಡನೇ ಅತಿದೊಡ್ಡ ಜಲಾಶಯ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಕಾಳಿ ನದಿಗೆ ಅಡ್ಡಲಾಗಿ ಈ ಜಲಾಶಯ ನಿರ್ಮಿಸಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ಅಣೆಕಟ್ಟೆ ನಿರ್ಮಾಣ ಕಾರ್ಯ ಪೂರ್ಣವಾಯಿತು. ಮುನ್ನೂರ ಮೂವತ್ತೊಂದು ಅಡಿ ಎತ್ತರ ಮತ್ತು ಸಾವಿರದ ಎಂಬತ್ತೊಂಬತ್ತು ಅಡಿ ಉದ್ದ ಇದೆ ಈ ಅಣೆಕಟ್ಟೆ. ಜಲವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದ ಈ ಅಣೆಕಟ್ಟು ನಿರ್ಮಿಸಲಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಜಲವಿದ್ಯುತ್ ಉತ್ಪಾದನೆಯಾಗುವ ಎರಡನೇ ಜಲಾಶಯ ಇದು. ನೂರ ಮೂವತ್ತೆರಡು ಪಾಯಿಂಟ್ ನಾಲ್ಕು ಏಳು ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯವಿರೋ ತುಂಗಭದ್ರಾ ಜಲಾಶಯ ರಾಜ್ಯದ ಮೂರನೇ ದೊಡ್ಡ ಅಣೆಕಟ್ಟೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿದೆ ತುಂಗಭದ್ರಾ ಜಲಾಶಯ. ನೀರಾವರಿ, ಜಲವಿದ್ಯುತ್ ಮತ್ತು ಪ್ರವಾಹ ಸ್ಥಿತಿ ನಿಯಂತ್ರಣಕ್ಕಾಗಿ ಈ ಜಲಾಶಯವನ್ನ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ನಿರ್ಮಿಸಲಾಯಿತು. ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ಈ ಅಣೆಕಟ್ಟೆಯ ಎತ್ತರ ನೂರ ಅರವತ್ತೆರಡು ಅಡಿ ಇದ್ರೆ ಉದ್ದ ಎರಡೂವರೆ ಕಿಲೋಮೀಟರ್ ಇದೆ. ಮುನ್ನೂರ ಐವತ್ತು ಚದುರ ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶದಲ್ಲಿ ನೀರು ಸಂಗ್ರಹವಾಗುತ್ತೆ. ಈ ಅಣೆಕಟ್ಟೆಯಲ್ಲಿ ಸಂಗ್ರಹವಾದ ನೀರನ್ನ ಕರ್ನಾಟಕದ ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಹಾವೇರಿ ಮತ್ತು ಆಂಧ್ರದ ಕರ್ನೂಲು, ಮೆಹಬೂಬ್ ನಗರ ಜಿಲ್ಲೆಗಳಿಗೆ ನೀರಾವರಿ ಮತ್ತು ಕುಡಿಯುವ ಉದ್ದೇಶಕ್ಕಾಗಿ ಬಳಸಲಾಗುತ್ತೆ.
ನೂರ ಇಪ್ಪತ್ಮೂರು ಟಿಎಂಸಿ ನೀರು ಸಂಗ್ರಹವಾಗೋ ಆಲಮಟ್ಟಿ ಜಲಾಶಯ ರಾಜ್ಯದ ನಾಲ್ಕನೇ ದೊಡ್ಡ ಜಲಾಶಯ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನಲ್ಲಿ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ಜಲಾಶಯವೇ ಆಲಮಟ್ಟಿ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲೇ ಈ ಅಣೆಕಟ್ಟೆ ನಿರ್ಮಾಣ ಕಾರ್ಯ ಆರಂಭವಾದರೂ ಪೂರ್ಣಗೊಂಡಿದ್ದು ಎರಡು ಸಾವಿರದ ಐದರಲ್ಲಿ. ಈ ಅಣೆಕಟ್ಟೆಯ ಎತ್ತರ ಐದು ನೂರ ಇಪ್ಪತ್ನಾಲ್ಕು ಅಡಿ ಇದ್ರೆ ಉದ್ದ ಸಾವಿರದ ಐದು ನೂರ ಅರವತ್ತೈದು ಅಡಿ ಇದೆ. ಕುಡಿಯುವ ನೀರು ಮತ್ತು ನೀರಾವರಿಯೇ ಪ್ರಮುಖ ಉದ್ದೇಶವಾದರೂ ಈ ಜಲಾಶಯದಲ್ಲಿ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡಲಾಗುತ್ತೆ. ಈ ಅಣೆಕಟ್ಟೆಯಿಂದ ಉತ್ತರ ಕರ್ನಾಟಕದ ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳಿಗೆ ನೀರನ್ನ ಒದಗಿಸಲಾಗುತ್ತೆ. ಎಪ್ಪತ್ತೊಂದು ಪಾಯಿಂಟ್ ಐದು ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯವಿರೋ ಭದ್ರಾ ಡ್ಯಾಮ್ ರಾಜ್ಯದ ಐದನೇ ದೊಡ್ಡ ಜಲಾಶಯ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಲಕ್ಕವಳ್ಳಿಯಲ್ಲಿ ಭದ್ರಾ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟೆ ನಿರ್ಮಿಸಲಾಗಿದೆ. ನೂರ ತೊಂಬತ್ತು ಅಡಿ ಎತ್ತರವಿರೋ ಈ ಅಣೆಕಟ್ಟೆಯ ಉದ್ದ ಒಂದು ಪಾಯಿಂಟ್ ಏಳು ಕಿಲೋಮೀಟರ್ ಇದೆ. ಕುಡಿಯುವ ನೀರು ಮತ್ತು ನೀರಾವರಿಯೇ ಪ್ರಮುಖ ಉದ್ದೇಶವಾದರೂ ಈ ಜಲಾಶಯದಿಂದ ಅಲ್ಪ ಪ್ರಮಾಣದಲ್ಲಿ ಜಲವಿದ್ಯುತ್ ಉತ್ಪಾದಿಸಲಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಈ ಅಣೆಕಟ್ಟೆ ನಿರ್ಮಾಣ ಕಾರ್ಯ ಆರಂಭವಾಯಿತಾದರೂ ಪೂರ್ಣಗೊಂಡಿದ್ದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ ಜಿಲ್ಲೆಗಳಿಗೆ ಇಲ್ಲಿಂದ ನೀರನ್ನ ಪೂರೈಸಲಾಗುತ್ತೆ. ಐವತ್ತೊಂದು ಪಾಯಿಂಟ್ ಒಂದು ಆರು ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯವಿರೋ ಹಿಡಕಲ್ ಜಲಾಶಯ ರಾಜ್ಯದ ಆರನೇ ದೊಡ್ಡ ಜಲಾಶಯ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ನಲ್ಲಿ ಘಟಪ್ರಭಾ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟೆ ನಿರ್ಮಿಸಲಾಗಿದೆ. ಈ ಜಲಾಶಯವನ್ನ ರಾಜ ಲಖಮಗೌಡ ಅಣೆಕಟ್ಟು ಎಂದು ಕರೆಯಲಾಗುತ್ತೆ. ಇನ್ನೂರ ಐದು ಅಡಿ ಎತ್ತರವಿರೋ ಈ ಜಲಾಶಯದ ನಿರ್ಮಾಣ ಕಾರ್ಯ ಎರಡು ಸಾವಿರದ ಒಂಬತ್ತರಲ್ಲಿ ಪೂರ್ಣವಾಯಿತು. ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನರ ಜೀವನಾಡಿ ಈ ಹಿಡಕಲ್ ಜಲಾಶಯ. ನೀರಾವರಿ ಮತ್ತು ಕುಡಿಯುವ ನೀರಿನ ಅಗತ್ಯಗಳನ್ನ ಈ ಅಣೆಕಟ್ಟೆ ಪೂರೈಸುತ್ತೆ. ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯವಿರೋ ಕೃಷ್ಣರಾಜಸಾಗರ ಅಣೆಕಟ್ಟೆ ರಾಜ್ಯದ ಏಳನೇ ದೊಡ್ಡ ಜಲಾಶಯ. ಕಾವೇರಿ ನದಿಗೆ ಅಡ್ಡಲಾಗಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕೆಆರ್ಎಸ್ ಜಲಾಶಯ ನಿರ್ಮಿಸಲಾಗಿದೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲೇ ನಿರ್ಮಾಣ ಕಾರ್ಯ ಆರಂಭವಾದರೂ ಪೂರ್ಣಗೊಂಡಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಮೈಸೂರು ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಿರ್ಮಿಸಿದ ಜಲಾಶಯ ಇದು. ನಿರ್ಮಾಣದ ಜವಾಬ್ದಾರಿ ಹೊತ್ತಿದ್ದವರು ಸರ್ ಎಂ ವಿಶ್ವೇಶ್ವರಯ್ಯ. ನೂರ ಮೂವತ್ತೊಂದು ಅಡಿ ಎತ್ತರ, ಎರಡು ಪಾಯಿಂಟ್ ಆರು ಕಿಲೋಮೀಟರ್ ಉದ್ದ ಇದೆ ಈ ಅಣೆಕಟ್ಟೆ. ಕೆಆರ್ಎಸ್ ಜಲಾಶಯವನ್ನ ಕನ್ನಂಬಾಡಿ ಕಟ್ಟೆ ಎಂದೇ ಕರೆಯಲಾಗುತ್ತೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ರಾಮನಗರ ಜಿಲ್ಲೆಯ ಕೃಷಿ ಮತ್ತು ಕುಡಿಯಲು ಇಲ್ಲಿಂದ ನೀರು ಪೂರೈಸಲಾಗುತ್ತೆ. ಜೊತೆಗೆ ಬೆಂಗಳೂರಿನ ಬಾಯಾರಿಕೆ ನೀಗಿಸುತ್ತಿರುವುದು ಕೂಡ ಇದೇ ಕೆಆರ್ಎಸ್. ಇಲ್ಲಿ ಸಂಗ್ರಹವಾದ ನೀರನ್ನ ತಮಿಳುನಾಡಿನ ಮೆಟ್ಟೂರು ಜಲಾಶಯಕ್ಕೆ ನದಿ ಮೂಲಕ ಹರಿಸಲಾಗುತ್ತೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ನವಿಲು ತೀರ್ಥದಲ್ಲಿರೋ ಮೂವತ್ತೇಳು ಪಾಯಿಂಟ್ ಏಳು ಟಿಎಂಸಿ ನೀರು ಸಾಮರ್ಥ್ಯದ ರಾಜ್ಯದ ಎಂಟನೇ ದೊಡ್ಡ ಅಣೆಕಟ್ಟೆ ರೇಣುಕಾಸಾಗರ ಜಲಾಶಯ. ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಾಣವಾಗಿರೋ ಈ ಅಣೆಕಟ್ಟೆಯನ್ನ ಮಲಪ್ರಭಾ ಜಲಾಶಯ ಮತ್ತು ನವಿಲು ತೀರ್ಥ ಜಲಾಶಯ ಎಂದು ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಜಲಾಶಯದ ನಿರ್ಮಾಣ ಕಾರ್ಯ ಪೂರ್ಣವಾಯಿತು. ನೂರ ನಲವತ್ತೊಂದು ಅಡಿ ಎತ್ತರ ಮತ್ತು ನಾನೂರ ಅರವತ್ನಾಲ್ಕು ಅಡಿ ಉದ್ದವಿರೋ ಈ ಜಲಾಶಯ ಬೆಳಗಾವಿ ಮತ್ತು ಹುಬ್ಬಳ್ಳಿ ಧಾರವಾಡದ ಕೃಷಿ ಮತ್ತು ಕುಡಿಯುವ ನೀರಿನ ಮೂಲವಾಗಿದೆ. ಕಾವೇರಿ ನದಿ ಪಾತ್ರದಲ್ಲಿರೋ ಮೂವತ್ತೇಳು ಪಾಯಿಂಟ್ ಒಂದು ಟಿಎಂಸಿ ಸಾಮರ್ಥ್ಯದ ರಾಜ್ಯದ ಒಂಬತ್ತನೇ ದೊಡ್ಡ ಅಣೆಕಟ್ಟೆ ಹೇಮಾವತಿ ಜಲಾಶಯ. ಹಾಸನ ಜಿಲ್ಲೆಯ ಗೊರೂರಿನಲ್ಲಿ ಹೇಮಾವತಿ ನದಿಗೆ ಅಡ್ಡಲಾಗಿ ಈ ಜಲಾಶಯ ನಿರ್ಮಿಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನಿರ್ಮಾಣಗೊಂಡ ಈ ಅಣೆಕಟ್ಟೆ ನೂರ ನಲವತ್ತಾರು ಅಡಿ ಎತ್ತರ ಇದ್ರೆ ನಾಲ್ಕು ಪಾಯಿಂಟ್ ಆರು ಕಿಲೋಮೀಟರ್ ಉದ್ದವಿದೆ. ಹಾಸನ, ಮಂಡ್ಯ ಮತ್ತು ತುಮಕೂರು ಜಿಲ್ಲೆಗಳ ನೀರಾವರಿ ಮತ್ತು ಕುಡಿಯುವ ನೀರಿನ ಅಗತ್ಯಗಳನ್ನು ಪೂರೈಸುತ್ತೆ ಹೇಮಾವತಿ ಜಲಾಶಯ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿರುವ ಮೂವತ್ಮೂರು ಪಾಯಿಂಟ್ ಮೂರು ಟಿಎಂಸಿ ಸಾಮರ್ಥ್ಯವಿರೋ ರಾಜ್ಯದ ಹತ್ತನೇ ದೊಡ್ಡ ಜಲಾಶಯ ನಾರಾಯಣಪುರ ಅಣೆಕಟ್ಟೆ. ಈ ಜಲಾಶಯಕ್ಕೆ ಬಸವಸಾಗರ ಎಂಬ ಹೆಸರೂ ಇದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟೆ ನಿರ್ಮಿಸಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಜಲಾಶಯದ ನಿರ್ಮಾಣ ಕಾರ್ಯ ಪೂರ್ಣವಾಯಿತು. ತೊಂಬತ್ತೇಳು ಪಾಯಿಂಟ್ ಐದು ಅಡಿ ಎತ್ತರ ಮತ್ತು ಹತ್ತು ಕಿಲೋಮೀಟರ್ ಉದ್ದವಿರೋ ಈ ಜಲಾಶಯ ವಿಜಯಪುರ, ಕಲಬುರಗಿ, ಯಾದಗಿರಿ ಹಾಗೂ ರಾಯಚೂರು ಜಿಲ್ಲೆಗಳ ಕುಡಿಯುವ ಮತ್ತು ನೀರಾವರಿ ಅಗತ್ಯಗಳನ್ನ ಪೂರೈಸುತ್ತೆ.